ಸರ್ ಹೇಳಿ, ಬೆಂಗಳೂರಿಂದ ಸುರಪುರಕ್ಕೆ ಬಂದು ಪ್ರಚಾರ ಹಮ್ಮಿಕೊಂಡಿದೆ ಸರ್.
ಇವತ್ತು ಇವತ್ತು ಅನಿವಾರ್ಯ ಉಪಚುನಾವಣೆ ಸುರಪುರ ವಿಧಾನಸಭಾ ಕ್ಷೇತ್ರ ನಡೀತಾ ಇದೆ. ದೇಶದ ಅಭಿವೃದ್ಧಿಗೆ ಲೋಕಸಭಾ ಚುನಾವಣೆ ನಡೀತಾ ಇದೆ. ಎರಡೂ ಒಟ್ಟಿಗೆ ಈ ಚುನಾವಣೆ ನಡೀತಾ ಇರೋದು ಒಂದು ತರಹ ಈ ಸುರಪುರ ಕ್ಷೇತ್ರದ ಮತದಾರರಿಗೆ ಹಬ್ಬ ಅಂತ ನಾನು ಭಾವಿಸಿದ್ದೀನಿ. ಯಾಕೆಂದರೆ ಎಲ್ಲೋ ಒಂದು ಕಡೆ ಕಳೆದ ವರ್ಷದಲ್ಲಿ ಕೊರೋನಾ ಸಂದರ್ಭದಲ್ಲಿ ಹಬ್ಬ ಮಾಡೋಕ್ಕಾಗಿರಲಿಲ್ಲ, ಅನಿವಾರ್ಯ ಆಗೋಗಿತ್ತು. ಈ ಸಾರಿ ನಾವು ಹಬ್ಬ ಮಾಡೇ ಮಾಡ್ತೀವಿ. ಸುರಪುರದಲ್ಲಿ ರಾಜುಗೌಡ್ರನ್ನ ಗೆಲ್ಸೇ ಗೆಲ್ಲಿಸ್ತೀವಿ. ಅದೇ ಮಾದರಿಯಲ್ಲಿ ಮಾಜಿ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗೋದಕ್ಕೆ ರಾಜ ಅಮರೇಶ್ ನಾಯ್ಕ ಅವರನ್ನ ಇಲ್ಲಿಂದ ಗೆಲ್ಸ್ ಕಳಿಸ್ತೀವಿ ಅಂತ ಮತದಾರರು ತೀರ್ಮಾನ ಮಾಡಿದ್ದಾರೆ. ನಾವೆಲ್ಲ ಹರೀಶ್ ಅವರಾಗಲಿ, ನಾವಾಗಲಿ, ನಾವೆಲ್ಲ ಅನೇಕ ಗೌತಮ್ ಅವರಾಗಲಿ, ರಮೇಶ್ ಆಗಲಿ, ಅನೇಕ ಎಲ್ಲ ನಮ್ಮ ಸೋಮಶೇಖರ್ ಆಗಲಿ, ಎಲ್ಲ ಬೆಂಗಳೂರಿಂದ ಹದಿನೈದು ಜನ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡಿದಂಥ ಎಲ್ಲ ಮುಖಂಡರನ್ನ ಭಾರತೀಯ ಜನತಾ ಪಾರ್ಟಿ ನಿಯೋಜನೆ ಮಾಡಿದೆ. ಹದಿನೈದು ಜನನೂ ಸಹಿತ ಒಂದು ವಾರಗಳಿಂದ ಇಲ್ಲಿ ನಾವು ಕೆಲಸವನ್ನು ನೋಡ್ತಾ ಇದ್ದೀವಿ. ಜನ ಹೇಳ್ತಾ ಇದ್ದಾರೆ, ರಾಜುಗೌಡರಿಗೆ ಕಳೆದ ಬಾರಿ ಕೊರೋನಾ ಟೈಮಲ್ಲಿ ನಮ್ಗೆ ಅನ್ಯಾಯ ಆಗಿದೆ, ಈ ಸಾರಿ ನಾವು ಗೆಲ್ಸೇ ಗೆಲ್ಲಿಸ್ತೀವಿ, ಅದ್ರಲ್ಲಿ ಚಿಂತೆ ಬೇಡ ನೀವು ಹೋಗಿ ಅಂತ ನಮಗೇನೇನೆ ಹೋಗ್ದಂಥ ಹಳ್ಳಿಗಳಲ್ಲಿ ನಮಗೆ ಸ್ವಾಗತ, ಅವ್ರಿಗೆಲ್ಲ ಸ್ವಾಗತ ನಮಗೆ ಬಯಸ್ತಾ ಇದ್ದಾರೆ. ನಾವು ತಪ್ಪು ಮಾಡಿದ್ದೀವಿ, ನಿಮ್ಮ ಮುಖೇನ ಅವ್ರನ್ನ ಅದನ್ನು ತೀರಿಸ್ತೀವಿ, ರಾಜುಗೌಡ್ರನ್ನ ಗೆಲ್ಲಿಸ್ತೀವಿ. ಲೋಕಸಭೆಗೆ ನಾವು ರಾಜ ಅಮರೇಶ್ ನಾಯಕರವ್ರನ್ನ ನಾವು ಮತ್ತೊಮ್ಮೆ ಎರಡನೇ ಬಾರಿ ಗೆಲ್ಲಿಸ್ಕೊಳಿಸ್ತೀವಿ ಅಂತೇಳಿ ಎರಡೂ ಮತವನ್ನು ಬಿ ಜೆ ಪಿಗೆ ಕೊಡ್ತೀವಿ ಅಂತ ತೀರ್ಮಾನ ಮಾಡಿದ್ದಾರೆ. ಯುವಕರು ಇರ್ಬೋದು, ತಾಯಂದಿರು ಇರ್ಬೋದು, ಅನೇಕ ಎಲ್ಲ ಸಂಘ ಸಂಸ್ಥೆಗಳು ಇದಿರ್ಬೋದು, ಎಲ್ಲ ಜನ ಇವತ್ತು ಮತದಾರರು ಏಳನೇ ತಾರೀಕು ಎಷ್ಟೊತ್ತಿಗೆ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ನಾವು ನೋಡ್ತಾ ಇರ್ತಕ್ಕಂಥ ವಾತಾವರಣ ನೂರಕ್ಕೆ ನೂರು ರಾಜ ಅಮರೇಶ್ ನಾಯ್ಕ ಅವರು ಗೆಲ್ತಾರೆ, ನಮ್ಮ ಲೋಕಸಭಾ ಸದಸ್ಯರು ನರಸಿಂಹನಾಯಕರವರು ಗೆಲ್ತಾರೆ. ಎರಡು ಗೆಲ್ಲದ್ರಲ್ಲಿ ನೂರಕ್ಕೆ ನೂರು ಸಂಶಯನೇ ಬೇಡ. ಮತ್ತೊಮ್ಮೆ ನಮ್ಮ ಹರೀಶ್ ಅವ್ರು ಹೇಳ್ದಂಗೆ, ಆದರೆ ಯಾಮಾರೋದು ಬೇಡ. ದಯವಿಟ್ಟು ನಾನು ಸುರಪುರ ಕ್ಷೇತ್ರದ ಮತದಾರರಲ್ಲಿ ನಾವೆಲ್ಲ ಬೇಡಿಕೆ ಇಷ್ಟೇ, ನಮಗೆ ನಾಚಿಕೆ ಆಗ್ತದೆ. ಬೆಂಗಳೂರಿನಲ್ಲಿ ಇವಾಗ ಹರೀಶ್ ಹೇಳ್ದಂಗೆ ಉಪಮೇಯರಾಗಿ ಕೆಲಸ ಮಾಡಿದಂಥ ಸಂದರ್ಭ ನೆನಪು ನಾವು ಇನ್ನೂ ಸುರಪುರ ನೋಡಿ ರಾಜೇಗೌಡರು ನೋಡಿ ಕಲಿಬೇಕಾಗ್ತದೆ ಬೆಂಗಳೂರಿಗೆ ಅಭಿವೃದ್ಧಿಗೆ ಅಂತ. ಅಂಥ ಒಂದು ದೃಶ್ಯವನ್ನು ನಾವೆಲ್ಲ ಮನಗೊಂಡಿದ್ದೀವಿ. ರಾಜೇಗೌಡರು ಇಂಥ ಒಂದು ತಾಲೂಕಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಕೊಡ್ತಾ ಇದ್ದಾರೆ ಅಂದರೆ ನಮ್ಮ ಬೆಂಗಳೂರಲ್ಲಿ ನಾವು ಕೊಡೋಕ್ಕಾಗ್ತಾ ಇಲ್ಲ, ಬೆಂಗಳೂರಲ್ಲಿ ನಾವು ಕೊಡೋಕ್ಕಾಗ್ತಾ ಇಲ್ಲ. ಅಂಥ ವ್ಯವಸ್ಥೆ ನಾವು ಕಣ್ಣಾರ ಕಂಡಿದ್ದೀವಿ. ಮುಂದಿನ ದಿನದಲ್ಲಿ ಇದನ್ನು ಮಾದರಿಯಾಗಿ ಇಟ್ಕೊಂಡು ರಾಜೇಗೌಡರ ಜೊತೆಯಲ್ಲಿ ಯಾವ ರೀತಿ ಈ ಡ್ಯಾಮನ್ನು ನಿರ್ಮಾಣ ಮಾಡಿದ್ರು, ಎಷ್ಟು ಟಿ ಎಮ್ ಸಿ ನೀರನ್ನು ರಿಸರ್ವ್ ಮಾಡಿದ್ರು, ಎಲ್ಲವನ್ನು ಮುಂದಿನ ದಿನದಲ್ಲಿ ನಾವೆಲ್ಲ ಹದಿನೈದು ಜನ ಪಾಠ ಕಲ್ತಿದ್ದೀವಿ. ಸುರಪುರ ಜನತೆ ಜೊತೆಯಲ್ಲಿ ಪಾಠ ಕಲ್ತಿದ್ದೀವಿ. ಸಮುದಾಯ ಭವನಗಳು ಎಲ್ಲಂದ್ರೆ ಅಲ್ಲಿ ಕಟ್ಟಿಸಿದ್ದಾರೆ, ದೇವಸ್ಥಾನಗಳು ನಿರ್ಮಾಣ ಮಾಡಿದ್ದಾರೆ, ಟಿ ಸಿಗಳು ಟಿ ಸಿಗಳು ಕೇಳಿದ ಕಡೆ ಹಳ್ಳಿಗಳಲ್ಲಿ ಒಂದು ಕೇಳಿದ್ರೆ ಮೂರು ಮೂರು ಟಿ ಸಿಗಳು ಹಾಕಿದ್ದಾರೆ. ಇವತ್ತು ರೈತರಿಗೆ ಏನೇನು ಸವಲತ್ತು ಕೊಡಬೇಕು ಅಷ್ಟು ಸವಲತ್ತು ರಾಜೇಗೌಡರು ಕೊಟ್ಟಿದ್ದಾರೆ. ಆ ಒಂದು ಮರೆಯಲ್ಲ ಅಂತೇಳಿ ಪ್ರತಿಯೊಬ್ಬ ಮತದಾರರು ಇಡೀ ಕ್ಷೇತ್ರ ಮಾತಾಡ್ತಾ ಇದ್ದಾರೆ. ಅದಕ್ಕೆ ನಾನು ಮತ್ತೊಮ್ಮೆ ನಾವೆಲ್ಲ ಬೆಂಗಳೂರಿಂದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರೇನು ಬಂದಿದ್ದೀವಿ, ಕೈ ಮುಗಿದು ಪ್ರಾರ್ಥನೆ ಮಾಡ್ತೀವಿ ರಾಜೇಗೌಡರಿಗೆ ಯಾಮಾರದೆ ಎರಡು ಓಟನ್ನು ಬಿ ಜೆ ಪಿಗೆ ಕೊಟ್ಟು ಏಳನೇ ತಾರೀಕು ತಮ್ಮ ಹೆಚ್ಚಿನ ಮತವನ್ನು ನೀಡಿ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಾವೆಲ್ಲ ಪ್ರಾರ್ಥನೆ ನಿಮ್ಮ ಮುಖಾಂತರ ಮಾಡ್ತೀವಿ.
ಅಂದು ಭಗೀರಥಿ ಗಂಗೆಯನ್ನ ಈ ಒಂದು ಪ್ರಪಂಚಕ್ಕೆ ಇಳಿಸಿದ್ರಂತೆ ಅವಾಗ. ಅದೇ ರೀತಿ ಇಡೀ ಸುರಪುರದಲ್ಲಿ ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿವಸ ಎಲ್ಲರ ಮನೆಗೂ ಕೊಳಾಯಿ ನೀರನ್ನ ಕೊಟ್ಟರೆ, ಅದು ಫಿಲ್ಟರ್ ನೀರನ್ನ ಕೊಟ್ಟಿರೋದು ಯಾರನ್ನ ಇದ್ರೆ ನಮ್ಮ ಮಾಡರ್ನ್ ಭಗೀರಥ ರಾಜುಗೌಡರು. ಮತ್ತೆ ಕಾಂಕ್ರೀಟ್ ರಸ್ತೆ, ಎಲ್ಲ ರಸ್ತೆಗಳಲ್ಲೂ ನೋಡಿದೆ. ಹಿಂದೆ ಕಾಲದಲ್ಲಿ ಇಲ್ಲಿರೋಂಥ ಎಲ್ಲ ರಾಜರು ಕೋಟೆಗಳು ಕಟ್ಟಿದ್ದಾರೆ. ಆದ್ರೆ ನಮ್ಮ ರಾಜುಗೌಡರು ಎಲ್ಲ ಇಡೀ ಸುರಪುರ ನೋಡಿದ್ರೆ ಎಲ್ಲ ಟ್ಯಾಂಕ್ಗಳೇ ಇದೆ. ಮತ್ತೆ ಎಲ್ಲ ರೈತರಿಗೂ ನೀರನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ, ಎಲ್ಲ ಕೆಲಸವನ್ನು ಮಾಡಿದ್ದಾರೆ. ನಾನು ಇಷ್ಟೇ ಕೇಳ್ಕೊಳ್ಳೋದು ನಮ್ಮ ಮತದಾರರಿಗೆ, ನಮ್ಮ ಬೆಂಗಳೂರಲ್ಲಿ ನಾನೊಬ್ಬ ಉಪಮಹಾಪೌರನಾಗಿ ಬೆಂಗಳೂರಲ್ಲಿ ನಾನು ಎಲ್ಲ ನೋಡಿದ್ದೀನಿ. ಹಿಂಗೆ ನೀರು ಯಾವುದೇ ಕಾರಣಕ್ಕೂ ಬೆಂಗಳೂರಲ್ಲೂ ಇಪ್ಪತ್ನಾಲ್ಕು ಗಂಟೆ ನೀರು ಕೊಡೋಕ್ಕಾಗಲ್ಲ. ಎಲೆಕ್ಟ್ರಿಸಿಟಿ, ಕರೆಂಟು, ವಿದ್ಯುತ್ ಶಕ್ತಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಲ್ಲಿ ವಿದ್ಯುತ್ ಶಕ್ತಿ ಇದೆ. ಇಷ್ಟೆಲ್ಲ ಕೊಟ್ಟಂತ ಸವಲತ್ತು ಯಾವುದೋ ಎರಡ್ ಸಾವಿರ ರೂಪಾಯಿ ಆಸೆಗೆ ದಯವಿಟ್ಟು ತಮ್ಮನ್ನ ಯೋಚನೆ ಮಾಡಿ ಮತವನ್ನ ಹಾಕಿ. ಅದೇ ರೀತಿ ಮತ್ತೊಮ್ಮೆ ಪ್ರಧಾನಿ ನರೇಂದ್ರ ಮೋದಿ ಆಗ್ಬೇಕು. ಅದಕ್ಕಾಗಿ ನಮ್ಮ ರಾಜ ಅಮರೇಶ್ ನಾಯ್ಕ ಅವ್ರನ್ನ ಮತ್ತೊಮ್ಮೆ ಗೆಲ್ಲಿಸ್ಬೇಕು. ಈ ದೇಶದಲ್ಲಿ ಅಭಿವೃದ್ಧಿ ಯಾವ ರೀತಿ ಮಾಡ್ಬೇಕು ಅಂತ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ತೋರ್ಸ್ಕೊಟ್ಟಿದ್ದಾರೆ. ಹಿಂದೆ ಒಂದು ಕಾಲ ಇತ್ತು, ಆಲ್ಮಟ್ಟಿ ಡ್ಯಾಮ್ನ ಲಾಲ್ ಬಹದ್ದೂರ್ ಶಾಸ್ತ್ರಿ ಶಂಕುಸ್ಥಾಪನೆ ಹಾಕಿದ್ರಂತೆ, ಮನಮೋಹನ್ ಸಿಂಗ್ ಬಂದು ಉದ್ಘಾಟನೆ ಮಾಡಿದಂತೆ. ಆದ್ರೆ ನಮ್ಮ ಪ್ರಧಾನಮಂತ್ರಿ ಸಂಸತ್ ಭವನ್ಗೆ ಅವರೇ ಶಂಕುಸ್ಥಾಪನೆ, ಅವರೇ ಉದ್ಘಾಟನೆ. ಐನೂರು ವರ್ಷದ ಹೋರಾಟ, ಸತತವಾಗಿ ಲಕ್ಷಾಂತರ ಜನ ಪ್ರಾಣ ಬಲಿದಾನ ಅಂತ ಒಂದು ನಮ್ಮ ದೇಶದ ಗೌರವ, ಆ ಗೌರವವನ್ನ ಹೆಚ್ಚಿಸಿದಂತ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಶಂಕುಸ್ಥಾಪನೆ ಹಾಕಿ ಅಲ್ಲೇ ಭವ್ಯವಾದ ರಾಮ ಮಂದಿರವನ್ನು ಕಟ್ಟಿ ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟಿದ್ದಾರೆ. ನಾ ತಾವು ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋದಾದ್ರೆ ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತೀವಿ, ನೀವು ಎಜುಕೇಶನ್ ಬಗ್ಗೆ ಮಾತಾಡ್ಬೇಕಂದ್ರೆ ಎಜುಕೇಶನ್ ಬಗ್ಗೆ ಮಾತಾಡ್ತೀವಿ. ಎಷ್ಟು ಎ ಎಂ ಎಲ್ ಮಾಡಿದ್ದಾರೆ, ಎಂ ಎಸ್ ಎಷ್ಟು ತ್ರಿಬಲ್ ಇ ಮಾಡಿದ್ದಾರೆ, ಎಲ್ಲವನ್ನು ಬೇಕಾದ್ರೆ ಅಂಕಿ ಅಂಶ ಕೊಡ್ತೀನಿ. ಒಂದು ದಿನದಲ್ಲಿ ಎರಡು ಕಾಲೇಜ್ ಓಪನ್ ಆಗುತ್ತೆ ನಮ್ಮ ದೇಶದಲ್ಲಿ. ಒಂದು ದಿನದಲ್ಲಿ ಹನ್ನೊಂದು ಸಾವಿರ ಕೋಟಿ ವಹಿವಾಟಾಗುತ್ತೆ ಡಿಜಿಟಲ್ ಪೇಮೆಂಟ್ ಅಲ್ಲಿ. ಒಂದು ದಿವಸ, ಒಂದು ದಿನದಲ್ಲಿ ಐವತ್ತೆಂಟು ಸಾವಿರ L P G gas connection ಎರಡು ಸೆಕೆಂಡ್ಗೆ ಗಲ್ ಜಲ್ದಲ್ಲಿ ಏನು ಇವತ್ತು ಸ್ಕೀಮ್ ಮಾಡಿದ್ರೆ ಒಂದ್ ಮನೆಗೆ ಎರಡು ಸೆಕೆಂಡ್ಗೆ ಒಂದು ಕೊಳೆ ಆಗ್ತಾ ಇದ್ದಾರೆ. ಇಷ್ಟು ಡೆವಲಪ್ಮೆಂಟ್ ಈ ದೇಶದಲ್ಲಿ ಎಪ್ಪತ್ತು ವರ್ಷದಲ್ಲಿ ಆಗಿರಲ್ಲ. ಆಮೇಲೆ ಪ್ರಧಾನಮಂತ್ರಿ ಇತಿಹಾಸದಲ್ಲಿ ಯಾರು ಹತ್ತು ವರ್ಷ ರಜಾ ತಗೊಂಡೆ ಕೆಲಸ ಮಾಡಿರೋಂಥ ಪ್ರಧಾನಮಂತ್ರಿ ಯಾರು ಇಲ್ಲ, ಅದೊಬ್ಬರೇ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಗೆಲ್ಬೇಕು. ನಮ್ಮ ಸುರ್ಪುರದಲ್ಲಿ ನಮ್ಮ ರಾಜುಗೌಡರು ಮತ್ತೊಮ್ಮೆ ಗೆದ್ದಿ ಮುಂದಿನ ದಿನಗಳಲ್ಲಿ ಮಂತ್ರಿ ಆಗ್ಬೇಕಂತ ನಮ್ಮ ಆಸೆ. ಎಲ್ಲ ಮತದಾರ ನಾನು ಕೇಳ್ಕೊಳ್ಳೋದು, ದಯವಿಟ್ಟು ಬೆಳಗ್ಗೆ ಆರು ಗಂಟೆಗೆ ಬಂದು ಏಳು ಗಂಟೆ ಅಷ್ಟೊತ್ತಿಗೆ ತಮ್ಮ ಮತವನ್ನ ಹಾಕಿ ಮತ್ತೊಮ್ಮೆ ಅಭಿವೃದ್ಧಿಗೆ ಸುರ್ಪುರನ ಅಭಿವೃದ್ಧಿ ಹತ್ತ ತಗೊಂಡು ಹೋಗ್ಬೇಕಂತ ನಾನು ಕೇಳ್ಕೊಂತೀನಿ.